ಅಯ್ಯೋ ಅಯ್ಯೋ, ನನ್ನ ಬಂಗಾರಿ, ಬಾರವ್ವ ಬಾ.
ಅಜ್ಜಿ, ಅಮ್ಮ ಹೇಳ್ತಿದ್ದು ನೀನು ಗಣಿ ಮಾಮಗ್ ನನ್ನನ್ನು ಮದುವೆ ಮಾಡ್ಕಂತೀಯಂತೆ.
ಅಯ್ಯೋ, ಸುಂದೀರ್ ಸುಂದೀರ್, ಮಾತಾಡ್ಬಾರ್ದು ಹಂಗೆಲ್ಲ. ಸುಂದೀರ್, ನಿಮ್ಮ ಅಮ್ಮ ಎಲ್ಲಿ? ರಂಬಾ, ರಂಬಾ. ಹಾ, ಬಂದೆ ಅಮ್ಮ, ಬಂದೆ. ಏನು ಮಾಡ್ತಿದ್ದೆ ರಂಬಾ ಅಲ್ಲಿ ಒಳಗೆ ಬರೋದ್ ಬಿಟ್ಟು? ಈ ಹುಡುಗಿಗೆ ಏನೇನೋ ಹೇಳಿದ್ಯಲ್ಲ, ಗಣಿಗೆ ಮದುವೆ ಮಾಡ್ಕೊಂತೀವಿ ಅಂತ ಬಾಯ್ ಬಿಟ್ಟು ಹೇಳ್ತಾಳೆ. ಹೌದೇ? ಏಯ್, ಸುಮ್ ಕುತ್ಕೊಳಕ್ ಬರಲೇನಿ? ಸುಮ್ಮನಿರು, ಹಂಗೆಲ್ಲ ಮಾತಾಡ್ಬೇಡ ಯಾರ್ತಕ್ಕೂ. ನಾವೆಲ್ಲ ಪ್ಲ್ಯಾನ್ ಮಾಡಬೇಕು.
ಓಕೆ ಓಕೆ, ನಾನು ಯಾತಕ್ಕೂ ಮಾತಾಡಲ್ಲ.
ಅದೇ ಕುತ್ಕೊ ಬರ್ರಿ. ಎಲ್ಲದಳಮ್ಮ ನಿನ್ ಸೊಸೆ? ನಾವು ಇಟ್ಟತ್ತಾದ್ ಬಂದ್ರೂ ಅಣಕ್ ನೋಡ್ತಿಲ್ಲ. ಆ ಮೂದೇವಿಗೆ ಹೆಂಗ್ ಗೊತ್ತು ನೀನ್ ಬಂದೀಯಾ ಅಂತ? ಕರಿತೀನಿ ತಡಿ, ವಾಂತಿ ಮಾಡ್ಕೊಂತ ಕುತ್ಕೊಂಡಾಳೇನ. ತುಳಸಿ, ತುಳಸಿ. ಹಾ ಅತ್ತೆ. ನನ್ನ ಮಗಳು ಬಂದಾಳೆ, ಹೋಗು ಟೀ ಮಾಡ್ಕೊಂಬ. ಸರಿ ಅತ್ತೆ. ನೋಡಮ್ಮ ನೋಡು, ಮಾತಾಡಿಸ್ತಾಳೆನಾ? ಮಗಳು ಬಂದಾಳೆ ಅಂದ್ರೆ ಟೀ ಮಾಡ್ಕೊಂಬ ಅಂದ್ರೆ ಹಂಗೆ ಹೋಗ್ತೀನಿ ಅಂತಾಳೆ. ನೋಡು, ಒಂದು ಮಾತಾಡಿಸ್ತಾಳೆನಾ? ಏನೇ, ನನ್ನ ಮಗಳಿಗೆ ಅವಮಾನ ಮಾಡ್ತೀಯಾ? ಅತ್ತೆ, ಚೆನ್ನಾಗಿದ್ದೀರಾ ಆಂಟಿ? ಆಂಟಿ ಅಂತೀಯಾ? ಹಾ, ನಾನು ನಿನಗೆ ಆಂಟಿ ಥರ ಕಣ್ಣ. ಹಾ, ನಾನು ನೋಡಿದ್ರೆ ನೀನು ಹೆಂಗಾಗಿ ಹುಡುಗಿ ಆಗಿದ್ದೀನಿ, ಆಂಟಿ ಅಂತಾಳೆ. ಮತ್ತೆ ನಿಮಗೇನಂತ ಕರಿಬೇಕು ನನಗೆ ಗೊತ್ತಿಲ್ಲ. ಅಕ್ಕ ಅಂತ ಕರಿ. ಸರಿ ಆಯ್ತಕ್ಕ, ಟೀ ತರ್ತೀನಿ. ಇವರು ಅವರು ಅವಳು ನನ್ನ ಮುದ್ದಿನ ಮೊಮ್ಮಗಳು. ನೋಡು ಅವಳ ರೂಪ ಹೆಂಗೈತೆ. ನೀನು ಅದಿಯಾ ಮೂದೇವಿ. ಇವಳು ಫಾರಿನಲ್ಲಿ ಓದ್ ಬಂದಿದ್ದಾಳೆ. ಹೌದಾ, ಚೆನ್ನಾಗಿದ್ದೀರಾ ನೀವು?
ಹಾ, ಚೆನ್ನಾಗಿದ್ದೀನಿ. ಯಾಕೆ ಈ ತರ ಹಳ್ಳಿ ತರ ಇದ್ದೀರಾ, ಸೀರೆ ಎಲ್ಲ ಉಟ್ಕೊಂಡು? ನೀವು ಡ್ರೆಸ್ ಎಲ್ಲ ಹಾಕಲ್ವಾ?
ಹ್ಞೂ, ಡ್ರೆಸ್ ಹಾಕ ಮೂದೇವಿನ ಅದು. ಆಕೆ ಮಕ ನೋಡಿರೋದು ಡ್ರೆಸ್ ಹಾಕೊಂಡು ಓಡಾಡೋದು. ಸರಿ ಅತ್ತೆ, ಟೀ ಮಾಡ್ಕೊಂಬರ್ತೀನಿ. ಬೇಗ ಬೇಗ ತಂಬ. ಅಮ್ಮ, ನಿನ್ನ ಸೊಸೆಗೆ ಎಷ್ಟು ದಿಮಾಕ ಐತಿ, ನಾವೇ ಮಾತಾಡ್ಸ್ಬೇಕು ಆಕಿನ್ನ, ಅಷ್ಟು ದಿಮಾಕ. ಮತ್ತೆ ದಿಮಾಕನೇ ಮತ್ತೆ. ಏನು ಅವ್ರ ಮನೆ ಕಡೆ ಏನು ಶ್ರೀಮಂತ್ರೇನಮ್ಮ? ಶ್ರೀಮಂತ್ರೇನಲ್ಲ, ಅಂದ್ರೆ ಸಾಲ ಸೂಲ ಮಾಡ್ದಂಗೆ ಅವ್ರ ಪಾಡಿಗೆ ಅವರು ಜೀವನ ಮಾಡ್ತದಾರೆ. ಒಳ್ಳೆ ಮನುಷ್ಯರು ಅಂತಾರೆ ಊರಾಗೆ. ಒಳ್ಳೆತನ ತಗಂತ ಏನು ಮಾಡ್ತಿ ತಗ, ದುಡ್ಡು ಆಸ್ತಿ ಮುಂದೆ ಯಾವುದೂ ಇಲ್ಲ. ಅಕ್ಕ, ಟೀ ಕುಡೀರಿ. ಹ್ಞೂ, ನಾವು ಕುಡಿತೀವಿ, ಒಳಗೋಗು. ನನ್ನ ಮಗಳು ಬಂದಾಳೆ, ಒಳ್ಳೆ ಅಡುಗೆ ಮಾಡು. ಏನು ಅಡುಗೆ ಮಾಡ್ಲಿ ಅತ್ತೆ? ಹೋಳಿಗೆ ಮಾಡು. ಹೋಳಿಗೆ ಮಾಡಿ ಹತ್ತು ಬೆಣ್ಣೆ ಐತೆ ನೋಡು, ತುಪ್ಪ ಕಾಸಿ ಇಡು. ಮತ್ತು ಅಷ್ಟು ನೀನೇ ಕುಡಿದ್ಬಿಟ್ಟಿಯ. ಸರಿ. ನನಗೆ ಎಲ್ಲ ಕ್ಲೀನಾಗಿರಬೇಕು. ಎಲ್ಲ ಕ್ಲೀನಾಗಿ ಕೈ ತೊಳ್ಕೊಂಡು ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡು. ಗಲೀಜು ಗಲೀಜಾಗಿ ಮಾಡಿದರೆ ನಾನು ಊಟ ಮಾಡಲ್ಲ. ಆಯಿತು, ಸರಿ ಅಕ್ಕ. ನೋಡಮ್ಮ, ಹಿಂಗದಾಳೆ, ಎಷ್ಟು ಸೊಕ್ಕೈತಿ. ಸರಿ, ಟೀ ಕುಡಿ ಇವಾಗ.
ಟೀ ಭಾಳ ಚೆನ್ನಾಗೈತೆ ಕಣಮ್ಮ.
ಅಮ್ಮ, ಟೀ ಹೆಂಗೆ ಮಾಡಿದಾಳಲ್ಲಮ್ಮ, ಭಾಳ ಚೆನ್ನಾಗಿ ಮಾಡಿದಾಳೆ. ನಾವು ಯಾವಾಗ ಮಾಡಕ್ಕೆ ಹೋದ್ರೂ ಇಷ್ಟು ಚೆನ್ನಾಗಿ ಬರಲ್ಲ ಕಣಮ್ಮ. ಅಯ್ಯೋ, ಟೀ ಒಂದೇ ಅಲ್ಲ ಕಣಿರಂಬ, ಎಲ್ಲದೂ ಚೆನ್ನಾಗಿ ಮಾಡ್ತಾಳೆ. ಇನ್ನೂ ಉಣ್ಣು ಅಂತಂದ್ರೆ ಇನ್ನೂ ಒಂದು ಕುಕ್ ಜಾಸ್ತಿ ಉಣ್ಬೇಕು, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಹಂಗೆ. ಅದು ಏನು ಹೇಳ್ಕೊಟ್ಟಾಳೆ ಏನೋ ಅವ್ರ ಅಮ್ಮ, ಅದೇ ನಾವು ಮಾಡಲಿ ಉಣ್ಣಂಗೆ ಆಗಲ್ಲ. ಏನು ಹಾಕಿದ್ರು ಅದು ಏನು ಹಾಕಿ ಮಾಡ್ತಾಳೆ ಏನ. ನೋಡಮ್ಮ, ನಾವು ಆಕೆ ಅಡುಗೆ ಮಾಡ್ಬೇಕಾರೆ ನೋಡ್ಕೋಬೇಕು, ಏನಾರ ಹಾಕ್ತಾಳೇನೋ ಅಂತ. ಏ, ನಾನು ನೋಡಿನ ಕಣಿ, ನಾನು ಹಾಕವೇ ಹಾಕ್ತಾಳೆ ಅಂದ್ರೂ ಅಡುಗೆ ರುಚಿಯಾಗಿರ್ತದೆ. ನಾನೀಗ ಅಡುಗೆ ಮನೆಗೆ ಹೋಗಲ್ಲ, ಆಕೆಗೆ ಬಿಟ್ಬಿಟ್ಟಿನಿ. ನೋಡು, ಬ್ಲೌಸ್ಗಳೇ ಆಗಲ್ಲ, ದಪ್ಪ ಆಗ್ಬಿಟ್ಟಿನ ಒಂದು ಸುತ್ತು. ನಾನು ಬಂದ ತಕ್ಷಣ ನಾನು ಅಂದೆ, ದಪ್ಪ ಆಗ್ಬಿಟ್ಟಿಯಲ್ಲಮ್ಮ ಅಂತ. ಸರಿ ಸರಿ, ಟೀ ಕುಡಿ ಗಾಡ.
ಆ ರತ್ನ ಮುಂತಕ್ಕೆಲ್ಲ ಮಾತಾಡಿ ಏನಮ್ಮ? ಇಲ್ಲ ಕಣಿ, ಏನು ಮಾತಾಡಿಲ್ಲ. ನೀನು ಬರಲಿ ಅಂತ ಕಾಯ್ತಿದ್ದೆ. ಈಗ ಅಡುಗೆ ಮಾಡೋಷ್ಟೊತ್ತಿಗೆ ಹೋಗಿ ಬರಂತಗ. ಸರಿ ಸರಿ.
ಟೀ ಕುಡಿದ್ರಾ?
ಅಪ್ಪ, ಟೀ ಕುಡಿದ್ವಿ. ನೀನು ಕುಡಿಯೋ ಟೀನಾ?
ಹ್ಞೂ ಕಣಕ್ಕ, ಆಗಲೇ ಹೋಗಬೇಕಾದ್ರೆ ಕುಡ್ದೋಗಿದ್ದೆ. ಓ, ಜಾನು ಬಂದ್ಬಿಟ್ಟಳಿ. ಏನೇ ಜಾನು, ಚೆನ್ನಾಗಿದೀಯಾ?
ಹ್ಞೂ ಮಾಮ, ಚೆನ್ನಾಗಿದ್ದೀನಿ.
ಯಾಕೆ ಏನು ನುಲಿತದೀಯಾ? ಏನು ಮದ್ವೆಗಿದ್ವೇನಾ ಏನು?
ಮದುವೆ ಮಾಡ್ತಾರೆ, ಇನ್ನು ಸಣ್ಣ ಹುಡುಗಿ ಕಣ, ಏನು ಮದುವೆ ಮಾಡ್ತಾರೆ? ಒಳ್ಳೆ ಗಂಡು ಸಿಗ್ಲಿ, ಸಿಕ್ಕಾಗ ಮಾಡ್ತಾರೆ ತಗ. ನಾವು ಒಳ್ಳೆ ಗಂಡು ನೋಡ್ತಾ ಇದೀವಿ ಕಣಪ್ಪ ಗಣಿ, ಯಾವ ನಮಗೆ ಬೇಕಾದಂತ ಸಿಕ್ತಿಲ್ಲ.
ತಗೊಳಕ್ಕ, ನಾವೇ ನೋಡಿ ಮಾಡ್ತೀವಿ.
ಸರಿ ಸರಿ ತಗ.
ತುಳಸಿಯಲ್ಲಿ?
ಅಯ್ಯೋ, ಎಲ್ಲ ಕಣಪ್ಪ ನಿನ್ನ ಹೆಂಡ್ತಿ, ನಾನೇ ಎಲ್ಲರಿಗೂ ಟೀ ಮಾಡ್ಕೊಂಬಂದೆ. ರೂಮ್ ಗಿಮ್ಮ ಮಕ್ಕಂದಳೆ ನೋಡೋಗು.
ಏ, ಹುಷಾರಿಲ್ಲ ಅಂತಿದ್ಲು, ನೋಡಂತಡಿ ರೂಮ ಮಕ್ಕಂದಳೇನ.
ಏನಮ್ಮ, ನಾನೇ ಟೀ ಮಾಡ್ಕೊಂಬಂದೆ ಅಂತ ಹೇಳ್ದೆ. ಮತ್ತೆ ಅವಳನ್ನ ಇವನ್ ಇದರಿಂದ ಕೆಟ್ಟಾಳು ಮಾಡ್ಬೇಕು. ಅವನೇ ನೋಡಿದ್ನ ಟೀ ಮಾಡಿರದ? ಹೋಗಿ ಕೇಳಿ ತಗ. ಕೇಳಿದ್ರೆ ನಾನೇ ಮಾಡ್ಕೊಟ್ಟೆ ಅಂತಾಳೆ. ಅವಾಗ ಗೊತ್ತಾಕತ್ತಿ ಇವನಿಗೆ ಸುಳ್ಳು ಹೇಳ್ತದಳೇ ಅಂತ. ನಾನೇ ಮಾಡ್ಕೊಂಬಂದಿನಿ ಅಂತ ಹೇಳಿ ಕಳ್ಸಿ ನಾನು. ಮತ್ತೆ ಹಂಗೆ ಕೆಟ್ಟದ ಮಾಡು. ಹೆಂಗ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡೋಣಂತೆ. ಸರಿ ಸರಿ, ಬಾ ಈಗ ರತ್ನಮ್ಮರ ಮನೆ ತಕ ಹೋಗ್ಬರೋಣ. ಇಲ್ಲೇ ಇರವ ಮೊಮ್ಮಗಳೇ, ನಾ ಒಂಚೂರು ಕೆಲಸ ಐತೆ, ಹೋಗಿ ಬರ್ತೀನಿ.
ಅಜ್ಜಿ, ನಾನು ಮೊಬೈಲ್ ನೋಡ್ಕೊಂತ ಇಲ್ಲೇ ಇರ್ತೀನಿ. ನಾನು ರೂಮಲ್ಲಿ ಮಲಗ್ತೀನಿ ಅಜ್ಜಿ.
ಸರಿ, ಈ ಕಡೆ ರೂಮಿಗೆ ಹೋಗಿ ಮಕ್ಕ.
ಸರಿ ಅಜ್ಜಿ.
ಅಮ್ಮ, ಅಪ್ಪೆಲ್ಲಮ್ಮ ಎಲ್ಲೂ ಕಾಣಂಗೆ ಇಲ್ಲ ಬಂದಾಗಿಂದನವ. ನಿಮ್ಮ ಅಪ್ಪನ್ನ ಊರಿಗೆ ಕಳ್ಸೀನಿ. ಅಲ್ಲೊಂದು ಆಟ ಐತಲ್ಲ, ಅಲ್ಲಿ ನೋಡ್ಕಂತ ಗೊಬ್ಬರ ಹಾಕ್ಸು ಅಂತ. ಅಷ್ಟೊತ್ತಿಗೆ ಒಂದು ಗತಿ ಕಾಣ್ಸಣ ಅಂತ. ನಿಮ್ಮ ಅಪ್ಪನೂ ಈಕಿ ಕಡೆನೇಯ. ಹೌದೇ? ಸರಿ ತಗ, ಅಷ್ಟೊತ್ತಿಗೆ ಎಲ್ಲ ಮ್ಯಾಟ್ರ್ ಮುಗಿಸ್ಬಿಡೋಣ. ಸರಿ, ಮಾತಾಡ್ಕಂತ ಕುತ್ಕಂದ್ರೆ ಅಲ್ಲಿ ಹೋಗಿ ಬರೋಕ್ಕಾಗಲ್ಲ, ಬಾ ಗಡ ಗಡ ಹೋಗ್ಬರೋಣ. ಸರಿ ನಡಿಯಮ್ಮ.
ಅಯ್ಯೋ, ತುಳಸಿ ರೂಮ ಮಕ್ಕಂದಿದ್ದೆ ಅಂತ ಮಮ್ಮ ಇಲ್ಲಿಲ್ಲಲ್ಲ ತುಳಸಿ. ತುಳಸಿ! ಅಯ್ಯೋ, ವಾಂತಿ ಮಾಡ್ಕೊಂತದಾಳೆ ಪಾಪ. ವಾಂತಿನೇ ನಿಂತ್ಕಂತಿಲ್ಲ. ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬಂದ್ರೂ ಆ ವಾಂತಿ ನಿಲ್ತಿಲ್ಲ. ಏ, ಏನು ವಾಂತಿ ಮಾಡ್ಕೊಂತಿದೀಯಲ್ಲ? ಮಲ್ಗ್ ಬಾ, ಮಲ್ಗು ಫಸ್ಟು. ನೀನು ಯಾಕೆ ಕೆಲಸ ಮಾಡಕ್ಕೆ ಹೋಗ್ತೀಯಾ? ನೀನು ರೆಸ್ಟ್ ತಗೊಳಕ್ ಬರಲ್ಲೇನು?
ಅಯ್ಯೋ, ಮಲ್ಗಂಗಿಲ್ಲ. ನಿಮ್ಮಮ್ಮ ಅದೇ ನಿಮ್ಮ ಅಕ್ಕ ಬಂದಿದಾರಲ್ಲ, ಅವರಿಗೆಲ್ಲ ಹೋಳ್ಗೆ ಮಾಡಕ್ಕೆ ಹೇಳಿದ್ದಾರೆ, ಹೋಳ್ಗೆ ಮಾಡ್ತೀನಿ.
ಅಯ್ಯೋ, ಟೀನು ಅವರೇ ಮಾಡ್ಕೊಂಡು ಕುಡಿದ್ರಂತಲ್ಲ, ಅವರೇ ಅಡುಗೆ ಮಾಡ್ಕೊಂಡು ಕುಡಿತಾರೆ. ಬಾ, ನೀನು ಮಲಗ್ ಬಾ.
ಹಾಂ, ಟೀನಾ? ಸರಿ ಸರಿ. ಇಲ್ಲ, ಅಡುಗೆ ಮಾಡ್ತೀನಿ ರೀ, ನನಗೇನೂ ಆಗಿಲ್ಲ.
ತುಳಸಿ, ನೀನು ಮಲಗ್ ಬಾ, ನಾನು ಅಮ್ಮಗೆ ಹೇಳ್ತೀನಿ. ಬಾ, ನೀನು ಮಲ್ಗು. ಮಲ್ಗು ನೀನು, ನಾನು ಅಮ್ಮಗೆ ಹೇಳ್ತೀನಿ, ಮಲ್ಗು.
ಆಯ್ತು ರೀ.
ಸರಿ, ನೀನು ಮಲ್ಗು. ಒಂದು ಸ್ವಲ್ಪ ಟೀ ಮಾಡ್ಕೊಂಬಂದು ಕೊಡ್ಲಾ ನಿನಗೆ?
ಬೇಡ ರೀ, ಏನು ತಿಂದ್ರೂ ವಾಂತಿ ಆಗ್ತೈತೆ, ನೀರು ಕುಡಿದ್ರೂ ವಾಂತಿ ಆಗ್ತೈತೆ ನನಗೆ.
ಸರಿ, ನೀನು ಬೆಳಗ್ಗೆಯಿಂದ ಏನೂ ತಿಂದಿಲ್ವೇನೋ? ತಡಿ, ಒಂದು ಲೋಟ ಹಾಲು ಕಾಸ್ಕೊಂಬಂದು ಕೊಡ್ತೀನಿ, ಅದನ್ನಾದರೂ ಕುಡಿ, ಏನಾಗಲ್ಲ. ಇಲ್ಲಾಂದ್ರೆ ನೀನು ಹೆಂಗಿರ್ತೀಯ? ಡಾಕ್ಟ್ರು ಮಾತ್ರೆ ಕೊಟ್ಟಿದ್ರಲ್ಲ, ಅವ್ನು ನುಂಗಿದ್ಯಾ? ಊಟಕ್ಕಿಂತ ಮುಂಚೆ ವಾಂತಿ ಆಗ್ಲಿಲ್ದು ಮಾತ್ರೆ ಕೊಟ್ಟಿದ್ರಲ್ಲ, ನುಂಗಿದ್ಯಾ?
ರೀ, ಬೆಳಗ್ಗೆ ನುಂಗಿದ್ದೆ, ನುಂಗಿದ ತಕ್ಷಣನೇ ಅಷ್ಟು ವಾಂತಿ ಆಯಿತು.
ಸರಿ ಸರಿ, ಹಾಲು ತಗೊಂಬರ್ತೀನಿ, ನೀನು ಮಲಗಿರಾ?
ಆಯಿತು ರೀ.
ರತ್ನಮ್ಮ, ರತ್ನಮ್ಮ. ಯಾರು? ನಾನು ಬಂಗಾರಮ್ಮ. ಓ ಬಂಗಾರಮ್ಮರೇ, ಬಂದೆ ಬಂದೆ ತಡೀರಿ. ಈಕೆ ಯಾಕೆ ನಮ್ಮನೆ ತಕ್ಕ ಬಂದ್ಲು ಈಕೆ ಬಂಗಾರಮ್ಮ? ನಾನೇನು ಸಾಲ ಇಸ್ಕೊಂಬಂದಿಲ್ಲಲ್ಲ. ನಮ್ಮನೇನಾರ ಮಾಡಿ ಬಂದಿದ್ನ ಏನ ಬಡ್ಡಿಗೆ ಬಂದಾಗ. ಓ ಬಂಗಾರಮ್ಮರು, ಏನು ಇಲ್ಲಿ ತನ ನಮ್ಮನೆ ತನ ಬಂದ್ಬಿಟ್ಟಿರಾ? ನಾವೇ ನಿಮ್ಮ ಹತ್ರ ಯಾವ ಸಾಲನೂ ಇಸ್ಕೊಂಬಂದಿಲ್ಲಲ್ಲ, ನಮ್ಮನೆ ಏನಾರ ಬಂದು ಇಸ್ಕೊಂಬಂದನ ಏನು? ಇಲ್ಲ ಇಲ್ಲ, ಹಂಗೇನಿಲ್ಲ, ನೀವೇನು ಯಾವುದೋ ಸಾಲ ಇಸ್ಕೊಂಬಂದಿಲ್ಲ. ನನಗೆ ಒಂದು ಸ್ವಲ್ಪ ನಿಮ್ಮ ಹತ್ರ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ. ನನ್ನ ಹುಡ್ಕೊಂಬಂದಿಲ್ಲ ಅಂದರೆ ಏನೋ ದೊಡ್ಡ ಕೆಲಸನೇ ಐತೆ. ಮತ್ತೆ ಮತ್ತೆ ನನಗೊಂದು ನಿಮ್ಮಿಂದ ಸಹಾಯ ಆಗ್ಬೇಕಾಯ್ತು ರತ್ನಮ್ಮ. ಸಹಾಯ ನನ್ನಿಂದ ನಿಮಗೆ ಮಾಡೋ ಅಂಥದ್ದು ಏನೈತೆ? ನಮ್ಮ ಹತ್ರ ದುಡ್ಡಿಲ್ಲ, ಏನಿಲ್ಲ, ಇದೇ ಗುಡಿಸ್ಲಾಗ ಅದೀವಿ. ಏ ತಡಿ ಹೇಳ್ತೀನಿ. ಮತ್ತೆ ನಮ್ಮ ಮಗಳ ಕಡೆಯವ್ರು ಯಾರೋ ಬಸ್ರಿ ಇದಾರಂತೆ, ಅವರಿಗೆ ಹೊಟ್ಟೆಗೆ ಮಗು ಬೇಡಂತೆ, ಮಗು ಹೋಗೋ ಅಂಥದ ಔಷಧಿ ಬೇಕಂತೆ, ಅದಕ್ಕೆ ನನ್ನ ಮಗಳು ಬಂದಾಳೆ. ನೀವು ಒಂಚೂರು ಆ ಪೌಡ್ರು ಕೊಟ್ಟಿದ್ರೆ ಚೆನ್ನಾಗಿತ್ತು. ಹೌದೇನವ? ನಿಮ್ಮ ಕಡೆ ಯಾರು? ಓ ಆಂಟಿ, ಏನು ಹೇಳ್ತೀಯ ಆಂಟಿ, ನಮ್ಮ ಮನೆಗೆ ಒಂದು ಕೆಲಸದ ಹುಡುಗಿ ಬರುತ್ತೆ. ಆ ಹುಡುಗಿಗೆ ನಾಲ್ಕು ಜನ ಮಕ್ಕಳು, ಈಗ ಐದನೇದು. ಪಾಪ ಅವ್ನ ಗಂಡ ಹೇಳಿದ್ರೆ ಕೇಳಲ್ಲಂತೆ. ಅದಕ್ಕೆ ಅಕ್ಕ ಎಲ್ಲಾರ ಸಹಾಯ ಮಾಡಕ್ಕ ಅಂತ ಅಂದ್ಲು. ನಾನು ಮಾತಾಡ್ತಾ ಮಾತಾಡ್ತಾ ನಮ್ಮ ಅಮ್ಮಗೆ ಹಂಗಂದೆ. ಅದಕ್ಕೆ ಬಾರವ, ಬಡವ್ರಿಗೆ ಸಹಾಯ ಮಾಡೋದೇನು ಅಂತ ನಮ್ಮಮ್ಮ ಹಿಂಗೆ ರತ್ನಮ್ಮ ಅಂತ ಐತೆ, ಇಸ್ಕೊಡ್ತೀನಿ, ಚೂರು ಹಾಲಾಗ ಹಾಕೊಂಡು ಕುಡಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತು. ಅದಕ್ಕೆ ಬಂದೆ. ಇಲ್ಲ ಕಣ್ ಬಂಗಾರಮ್ಮರೇ, ಈಗಲೇ ಭಾಳ ದಿವಸ ಆತು ನಾವು ಅದನ್ನು ಮಾಡೋದು ಬಿಟ್ಟು, ಈಗ ಮಾಡಲ್ಲ. ಅದನ್ನು ಒಳ್ಳೇದ್ಕಿನ ಕೆಟ್ಟದಕ್ಕೆ ಬಯಸದೆ ಭಾಳ ಜನ ಆಗ್ಬಿಟ್ರು. ಅದಕ್ಕೆ ನಾನು ಎದ್ರಿ ಯಾರಿಗೂ ಕೊಡೋದು ಇಲ್ಲ, ನಾನು ಅದನ್ನಿಗೆ ತರೋದು ಇಲ್ಲ. ಇಲ್ಲ ಇಲ್ಲ ಇಲ್ಲ, ನಾವೇನು ಕೆಟ್ಟದಕ್ಕೆ ಬಯಸ್ತಿಲ್ಲ, ಬಳಸ್ತಿಲ್ಲ, ಒಳ್ಳೇದಕ್ಕೆ ಅಲ್ಲ, ನೀನು ಇದ್ದೆಲ್ಲ ಅಂತ ಬಂದೆ. ಅದಕ್ಕೆ ನನ್ನ ಮಗಳು ಬಂದು ಕೇಳಿದ್ಲು, ಬಾರವ ಬಡವ್ರಿಗೆ ಒಳ್ಳೇದು ಮಾಡೋಣ ಅಂತ ಬಂದೆ. ಹೆಂಗಾರ ಮಾಡು, ಒಂದು ಸ್ವಲ್ಪ ಕೊಡು ಸಾಕು. ನೀವು ಯಾಕೆ ಇಷ್ಟು ಬೇಡ್ಕೊಂತಿದ್ದೀರಾ? ಆದರೆ ಅದು ಆಗಕ್ಕೆ ಒಂದು ದಿವಸ ಬೇಕು. ನೀವು ನಾಳೆ ಬಂದು ಇಸ್ಕೊಂಡು ಹೋಗ್ಬೇಕಾಗುತ್ತೆ, ಇವತ್ತು ಆಗಲ್ಲ. ಇವತ್ತು ಸಾಯಂಕಾಲದ ಅಷ್ಟೊತ್ತಿಗೆ ಕೊಡಕ್ಕೆ ಬರಲ್ಲ? ಓ ಇಲ್ಲ ಕಣ್ರತ್ನಮ್ಮರೇ, ಅದನ್ನು ತಂದು ಕುಟ್ಟಿ ಪೌಡ್ರು ಮಾಡಿಕೊಡ್ಬೇಕು. ಹ್ಞೂ ಸರಿ ಸರಿ, ನಾಳೆನೇ ಬರ್ತೀವಿ ತಾಳ್ ರತ್ನಮ್ಮ ಹಂಗಾರೆ. ಮತ್ತೆ ಈ ವಿಷಯ ನಿಂಗೆ ಯಾರ ತಕೂ ಹೇಳ್ಬೇಡ, ಹಿಂಗೆ ಬಂಗಾರಮ್ಮರು ಬಂದು ಇಸ್ಕೊಂಡು ಹೋದ್ರು ಅಂತ. ಅಯ್ಯೋ ಇಲ್ಲ ಕಣ್, ನಾನು ಕೊಟ್ಟೆ ಅಂತಲೂ ಯಾರ ತಕೂ ಹೇಳ್ಬೇಡ್ರಿ. ನಮ್ಮ ಮನೆ ಮನೆ ಆಳ ಯಾರಿಗಾರ ಕೊಟ್ಟರೆ ಸಾಯಿಸ್ಬಿಡ್ತೀನಿ ಅಂತ ಹೇಳಿದಾನೆ. ಒಳ್ಳೇದ್ಕಿನ ಕೆಟ್ಟದಕ್ಕೆ ಬಳಸ್ಕೊಂತಾರೆ ಅಂತ. ಸರಿ ಸರಿ, ನಿನಗೇನು ಬೇಕಾದನ್ನು ನಾನು ಕೊಡ್ತೀನಿ, ಅದನ್ನು ಅರೇಂಜ್ ಮಾಡು. ಸರಿ ನೋಡವ್ವ, ತಂದೇನ ಕೊಡ್ತೀನಿ. ಮತ್ತು ನೀನು ಮೋಸದಿಂದ ಯಾರಿಗಾರ ಹಾಕ್ಬಿಟ್ಟಿಯ, ಹುಡುಗಿ ಗೊತ್ತಿದ್ದೆ ಹಾಕು. ಆಂಟಿ, ಜೀವಕ್ಕೇನಾದರೂ ಅಪಾಯ ಆಗುತ್ತಾ ಆಂಟಿ? ಹೇಳಕ್ ಬರಲ್ಲ, ಅವ್ರವ್ರ ಗುಣ ಹೆಂಗಿರುತ್ತೋ. ಸತ್ರು ಸಾಯ್ಬೋದು, ಬದುಕಿದ್ರು ಬದುಕ್ಬೋದು, ಇಲ್ಲ ಅಂದರೆ ಮಕ್ಕಳು ಆಗ್ದಂಗೂ ಇರ್ಬೋದು. ಏ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಡ್ತೀನಿ. ಸರಿ, ನಿಮ್ಮ ನಂಬಿಕೆ ಮೇಲೆ ತಂದು ಕೊಡ್ತೀನಿ. ಆಯಿತು, ನಾಳೆ ಬರ್ತೀನಿ ನಾನೇಯ. ಹ್ಞೂ ಬರ್ರಿ, ಕರೀರಿ. ಯಾಕೆ ಬಂದಿರಾ ಅಂತ ಅಂದರೆ ಬಡ್ಡಿ ಹೆಂಗೆ ದುಡ್ಡು ಇಸ್ಕೊಂಡಿದ್ಲು ಅಂತಂದು ಹೇಳ್ರಿ ಯಾರಿಗಾರ. ಆತು, ಹೇಳ್ತೀನಿ ತಗ. ನಡಿಯವ್ವ, ಹೋಗೋಣ. ನಮ್ಮ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಒಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಪಕ್ಕದಾಗಿರೋ ಗಂಟೆ ಬಟನ್ ಒತ್ತಿರಿ. ನಾವು ನಾಳೆ ಸಿಗ್ತೀವಿ.